ಗೆಳೆಯರೆ, ಇವತ್ತು ನಾವು ನಮ್ಮ ಒಂದು ಏರ್ಟೆಲ್ ಆ್ಯಪ್ನಿಂದ ಅಥವಾ ಏರ್ಟೆಲ್ ಯು ಪಿ ಐನಿಂದ ನಮ್ಮ ಬ್ಯಾಂಕ್ ಅಕೌಂಟನ್ನು ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. ಏರ್ಟೆಲ್ ಆ್ಯಪ್ನಿಂದ ನಾವು ಬ್ಯಾಂಕ್ ಅಕೌಂಟನ್ನು ತೆಗೆದು ಹಾಕಬೇಕು ಅಂದರೆ ನಾವು ಅಲ್ಲಿ ಒಂದು ಯು ಪಿ ಐ ಸೆಟ್ಟಿಂಗ್ಸ್ನಲ್ಲಿ ಹೋಗ್ಬಿಟ್ಟು ಬ್ಯಾಂಕ್ ಅಕೌಂಟನ್ನು ರಿಮೂವ್ ಮಾಡಬೇಕಾಗುತ್ತೆ. ಇಲ್ಲಿ ಮೊದಲು ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಏರ್ಟೆಲ್ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಆ, ಇಲ್ಲಿ ಈ ರೀತಿ ಓಪನ್ ಆಗಿದೆ. ಆ- ಆದ ನಂತರದಲ್ಲಿ ಇಲ್ಲಿ ಕೆಳಗಡೆ ಮನಿ ಅಂತ ಒಂದು ಆಪ್ಷನ್ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮನಿ ಅಂತ ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಇದೆ ನೋಡಿ, ಮನಿ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಏರ್ಟೆಲ್ನ ಒಂದು ಮನಿ ಅಂದರೆ ಯು ಪಿ ಐ ಸೆಟ್ಟಿಂಗ್ಸ್ ಎಲ್ಲ ಇಲ್ಲಿ ಓಪನ್ ಆಗಿ ಬರುತ್ತೆ. ಈ ರೀತಿ ಇಲ್ಲಿ ನೋಡ್ಬೋದು. ಓಪನ್ ಆಗಿ ಬಂದ ನಂತರದಲ್ಲಿ ಇಲ್ಲಿ ನೋಡಿ, ಸ್ವಲ್ಪ ವೇಟ್ ಮಾಡಿದ ನಂತರದಲ್ಲಿ ಈ ರೀತಿ ನೋಡ್ಬೋದು, ಯು ಪಿ ಐ ಬಿಲ್ಸ್ ಅಂತ ಏನು ಬರ್ತಾ ಇದೆ. ಇದ್ರ ಪಕ್ಕದಲ್ಲಿ ಒಂದು ಸೆಟ್ಟಿಂಗ್ಸ್ ಐಕನ್ ಇರುತ್ತೆ. ಇಲ್ಲಿ ನೋಡಿ, ಈ ಈ ರೀತಿ ಒಂದು ಸೆಟ್ಟಿಂಗ್ಸ್ ಐಕನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿ ಈ ರೀತಿ ಯು ಪಿ ಐನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಆ, ನಾವು ಇಲ್ಲಿ ಆ, ನೋಡ್ಬೋದು, ಎರಡು ಅಕೌಂಟ್ ಇಲ್ಲಿ ಲಿಂಕ್ ಇದೆ ಸ್ನೇಹಿತರೆ. ಇಲ್ಲಿ ಕೆಳಗಡೆ ಇರುವಂಥ ಅಕೌಂಟನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಅದಕ್ಕಾಗಿ ಇದ್ರ ಮುಂದ್ಗಡೆ ಇರುವಂಥ ಒಂದು ಮೂರು ಚುಕ್ಕೆಗಳು ಇರುತ್ತೆ, ತ್ರೀ ಡಾಟ್ಸು, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ರಿಮೂವ್ ಅಕೌಂಟ್ ಅನ್ನುವಂಥ ಒಂದು ಆಪ್ಷನ್ ನೋಡೋದಕ್ಕೆ ಸಿಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿಬಿಟ್ಟು ನೀವು ಈ ರೀತಿ ರಿಮೂವ್ ಅಕೌಂಟ್ ಅಂತ ಮತ್ತೊಮ್ಮೆ ಕ್ಲಿಕ್ ಮಾಡಿದರೆ ನಿಮ್ಮ ಅಕೌಂಟ್ ಅನ್ನೋದು ಈಸಿಯಾಗಿ ರಿಮೂವ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ರಿಮೂವ್ ಆಗಿಬಿಟ್ಟು ಒಂದೇ ಒಂದು ಅಕೌಂಟ್ ಉಳಿದುಕೊಂಡಿದೆ. ಈ ರೀತಿ ನಾವು ಏರ್ಟೆಲ್ ಆ್ಯಪ್ನಿಂದ ಬ್ಯಾಂಕ್ ಅಕೌಂಟನ್ನು ರಿಮೂವ್ ಮಾಡಬಹುದು.